ಪಾದೋದಕ ಯಜ್ಞಾಯೋಗಪೂರ್ಣಾಕೃತಾಯ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಪೂರ್ಣಾನಂದಾಯ ನಮಃ. ಪರಮೇಶ್ವರ ಪಂಚಭೂತೇಶ್ವರಾಯ ಓಂ ನಮಃ ಶಿವಾಯ. ನೀಲಕಂಠಾಯ ಶಂಭವೇ ರುದ್ರಾಯ ಓಂ ಭಗವತೆ ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾಯ ನಮಃ. ಓಂ ಗಂಗಾಧರೇಶ್ವರಾಯ ವಿದ್ಮಹಿ ಪಂಚಭೂತೇಶ್ವರಾಯ ಧೀಮಹಿ ತನ್ನೋ ಹರಿಹರ ಪರಮಾತ್ಮ ಪ್ರಚೋದಯಾತ್. ಓಂ. ಇದು ಮಾಡ.
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಈಗ ಮಲ್ನಾಡು
ನಮಃ ಶಿವಾಯ. ಶಂಭೋ ಶಂಕರ ಹರ ಹರ ಮಹಾದೇವ. ಬನ್ನಿ. ಓಂ ಶಂಭೋ ಶಂಕರ ಹರ ಹರ ಮಹಾದೇವ.
ಬನ್ನಿ, ಈ ಕಡೆ ಬನ್ನಿ.
ಶಂಭೋ ಶಂಕರ ಹರ ಹರ ಮಹಾದೇವ. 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 ಶಂಭೋ ಶಂಕರ ಹರ ಹರ ಮಹಾ. ಓಂ ಪಂಚಭೂತೇಶ್ವರಾಯ ನಮಃ. ಓಂ ಪಂಚಭೂತೇಶ್ವರಾಯ ನಮೋ ನಮಃ. ಓಂ ಓಂ ನಮಃ ಶಿವಾಯ. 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 ಶಂಭೋ ಶಂಕರ ಹರ ಹರ ಮಹಾದೇವ.
ಬಿಡಿ ಬಿಡಿ ಬಿಡಿ.
ಕೊಡು. ಇದೆಯಾ? ಏ, ಇಲ್ಲಿ ಕೊಡು.
ಬಾ.
ಬೇಡಿ ಬೇಡಿ ಬೇಡಿ.
ಜಾರತ್ತೆ ಅಂತ ಭಯ ಪಡುತ್ತೆ.
ನಡಿ, ಮಾಡ್ಕೊಳ್ಳಿ, ನಡಿ. ಬರುವ ಪೂರ್ತಿ ಒಂದು ಸಿಂಗಲ್ ತಗೊಳ್ಳಿ. ಬರ್ರಿ, ಬನ್ನಿ, ಬನ್ನಿ, ಬನ್ನಿ. ನಡಿ ಬಾ, ನಡಿ ಕಡೆ.
ಜನನೂ ಐತಲ್ಲ.
ನೀತಿ, ಸತ್ಯ, ಧರ್ಮ ಈ 4 ಚೌಕಟ್ಟಲ್ಲಿ ನಡಿಬೇಕಾದಂಥ ಧರ್ಮವನ್ನು ಭಗವಂತನ ಮಕ್ಕಳಾದ ನಾವೆಲ್ಲರೂ ಉಳಿಸ್ಕೊಳ್ಳೋಣ. ಅದು ಎಂಥದ್ದೇ ಬರಲಿ ಭಗವಂತ ಕಾಯಾಕಿದ್ದಾನೆ ಅಂತ ಹೇಳಿ ಬಂದಂಥ ಎಲ್ಲ ಭಕ್ತರಿಗೂ ತಲೆ ಮೇಲೆ ನೀರು ಹಾಕಿ 5 ಯಾಗ ಮಂಟಪಗಳನ್ನು ಹಚ್ಚಿ ಅವತ್ತು ಕಾರ್ಯನ ಮಾಡಿದರು. ಅದೇ ಪ್ರಕಾರ 2023ಕ್ಕೆ ಪಕ್ಕದಲ್ಲಿ ಯಾರೂ ಸೇರಬಾರ್ದು ಅಂತ ಹೇಳಿ ಹತ್ರಕ್ಕೆ ಸೇರಬಾರ್ದು ಅಂತ ಹೋದರು. ಆದರೂ ನಮ್ಮಲ್ಲಿ 100, 150 ಜನ, 200 ಜನ ನಾವಿಲ್ಲಿರೋರು. ಹೀಗೆ ಈ ಕ್ಷೇತ್ರ ನಡೆದು ಬಂದ ದಾರಿ ಇದನ್ನು ಸಣ್ಣದಾಗಿ ನಿಮಗೊಂದು ಪರಿಚಯ ಮಾಡ್ಕೊಳ್ಳೋದಕ್ಕೋಸ್ಕರ ಈ ವಿಚಾರ ಹೇಳಿದೆ. ಸತ್ಯ ಅನ್ನೋದು ಎಲೆಮರೆ ಕಾಯಿಯಾಗಿ ಎಲ್ಲೋ ಒಂದು ಕಡೆ ಈ ಕ್ಷೇತ್ರದಲ್ಲಿ ಯಾರ ಮೈ ಮೇಲೂ ದೇವರು ಬರದೆ ಕ್ಷೇತ್ರದ ನವಗ್ರಹ ವನದ ಒಂದಿಡಿ ಮಣ್ಣು ಅಥವಾ ಭಗವಂತನ ಒಂದಿಡಿ ಎಳ್ಳು, ಭಗವಂತನ ಮನೆಯಲ್ಲಿ ಭಗವಂತ ಕಷ್ಟ ಅಂತ ಬೇಡಕ್ಕೆ ಬಂದು ಮಕ್ಕಳ ಮನೆಯಲ್ಲಿ ಕಟ್ಟು ಕಳಿಸಿ ಭಗವಂತ ಅವರೆಲ್ಲರ ಕಷ್ಟವನ್ನು ನಿವಾರಣೆ ಮಾಡ್ತಾ ಯಾವುದೇ ಸರ್ಕಾರಿ ಅನುದಾನಗಳಿಲ್ಲದೆ ಭಗವಂತನ ಮಕ್ಕಳು ಇಷ್ಟೆಲ್ಲವನ್ನೂ 10 ವರ್ಷದಲ್ಲಿ ಕಟ್ಟಿದ್ದಾರೆ. ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಮುಂದೆ ಈ ಕ್ಷೇತ್ರದ ಶ್ರೇಯೋಭಿವೃದ್ಧಿಗೆ ಯಾವ ರೀತಿ ದುಡಿಬೇಕು ಅನ್ನೋದಕ್ಕೋಸ್ಕರ ನಿಮ್ಮೆಲ್ಲರ ಸಹಕಾರ ಬಯಸೋದಕ್ಕೆ ಅಂತ ಹೇಳಿ ಈ ಸಭೆಯನ್ನು ಕರೆದ್ವಿ. ಈ ಸಭೆಯ ಪ್ರಾಸ್ತಾವಿಕ ನುಡಿಯಾಗಿ ಇಷ್ಟು ವಿಚಾರ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಗುರುಪಾದಕ್ಕೂ ನಮಸ್ಕರಿಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಎಲ್ಲ ಕರುಣೆ ಇಟ್ಟು ಕೊಟ್ಟಂಥ ಹರಿಹರ ಪರಮಾತ್ಮರ ಪಾದಾರವಿಂದಗಳಿಗೆ ನಮಿಸಿ, ಇಷ್ಟೆಲ್ಲ ಜ್ಞಾನದ ಮುಖಾಂತರ ದಾರಿ ಕೊಟ್ಟಂಥ ಸದ್ಗುರು ಮಾದೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮನಗಳನ್ನು ಅರ್ಪಿಸಿ, ಈ ಕ್ಷೇತ್ರದ ಕ್ಷೇತ್ರಪಾಲಕನಾದಂತಹ ಮುಖ್ಯ ಪ್ರಾಣ ಹನುಮನನ್ನು ಸ್ಮರಿಸಿ, ಕ್ಷೇತ್ರದ ಅಧಿದೇವತೆಯಾದಂಥ ಪಂಚಭೂತೇಶ್ವರ ಸ್ವಾಮಿಯನ್ನು ಧ್ಯಾನಿಸಿ, ನವಗ್ರಹ ದೇವತೆಗಳನ್ನು ಸ್ಮರಿಸಿ, ಈ ದಿನ 10 ವರ್ಷದ ಕ್ರಮಿಸಿದ ಹಾದಿಯಲ್ಲಿ ಮತ್ತು 10 ವರ್ಷದ ಈ ಕ್ಷೇತ್ರಕ್ಕೆ, ಈ ಕ್ಷೇತ್ರದ ಉನ್ನತಿಗೆ ಸಹಕರಿಸಿದಂಥ ಸರ್ವ ಆಸ್ತಿಕ ಬಂಧುಗಳನ್ನು, ಈ ಕ್ಷೇತ್ರದ ಮಠದ ಬಂಧುಗಳನ್ನು, ಅವರೆಲ್ಲರ ಸಹಕಾರವನ್ನು ಸ್ಮರಿಸುತ್ತಾ ಈ 10 ವರ್ಷದ ಪಯಣದಲ್ಲಿ ಈ 10 ವರ್ಷವನ್ನು ಸ್ಮರಣೆಯಾಗಿ ಉಳಿಸಿಕೊಳ್ಳುವಂಥ ಉದ್ದೇಶದಿಂದ ಭಗವಂತನ ಆಶೀರ್ವಾದವನ್ನು ಬೇಡ್ತಾ,
ಬನ್ನಿ
ಎಲೆಮರೆ ಕಾಯಿಯಂತೆ ಅಥವಾ ಈ ಕ್ಷೇತ್ರ ಪಕ್ಕದ ಹಳ್ಳಿಗಳಿಗೂ ಗೊತ್ತಿಲ್ಲದಂತೆ ಬೆಳ್ಕೊಂಡು ಬಂದಿದೆ. ಇವತ್ತು ಅದನ್ನು ಎಲ್ಲ ಮಹನೀಯರ, ಪುಣ್ಯಾತ್ಮರ ಮತ್ತು ಸಂತರ, ಶ್ರೇಷ್ಠ ಮಹನೀಯರ ಪಾದಗಳ ಸ್ಪರ್ಶದಿಂದ ಈ ಮಣ್ಣು ಇನ್ನಷ್ಟು ಪಾವನವಾಗಲಿ ಅನ್ನೋ ಉದ್ದೇಶದಿಂದ ಈ ಕ್ಷೇತ್ರ ಸರ್ವ ಮಕ್ಕಳಿಗೂ ಒಂದು ಆಲದ ಮರದಂತೆ ನೆರಳಾಗಲಿ ಅನ್ನೋ ಉದ್ದೇಶದಿಂದ ಈ ಒಂದು 10 ವರ್ಷವನ್ನು ದಶಮಾನೋತ್ಸವ ಕಾರ್ಯಕ್ರಮವನ್ನಾಗಿ ಆ ಕಾರ್ಯಕ್ರಮ ರೂಪುರೇಷೆಗಳನ್ನು ರೂಪಿಸಿ ಈ ಕ್ಷೇತ್ರಕ್ಕೆ ಈ ನಾಡು ಕಂಡಂಥ, ಈ ರಾಜ್ಯ ಕಂಡಂಥ ಶ್ರೇಷ್ಠ ಸಂತರನ್ನು ಈ ಮಣ್ಣಿಗೆ ಆಹ್ವಾನವನ್ನು ಇಟ್ಟು ಅವತ್ತು ಈ ಸುತ್ತಮುತ್ತಲ ಸಂತೆಬಾಚಹಳ್ಳಿ ಹೋಬಳಿಯಲ್ಲಿದ್ದಂಥ ಈ ಕ್ಷೇತ್ರ ಈ ಒಂದು ರಾಜ್ಯಕ್ಕೆ ಈ ಕ್ಷೇತ್ರದ ಪರಿಚಯವಾಗಲಿ ಅನ್ನೋ ಉದ್ದೇಶದಿಂದ ಈ ಕ್ಷೇತ್ರಕ್ಕೆ ಇನ್ನಷ್ಟು ಒಳಿತು ಮತ್ತು ಶ್ರೇಷ್ಠತೆಯನ್ನು ನೀಡಲಿ ಅವರ ಪಾದಸ್ಪರ್ಶದಿಂದ ಅಂತ ಹೇಳ್ತಾ ಈ ಒಂದು ದಶಮಾನೋತ್ಸವ ಕಾರ್ಯಕ್ರಮವನ್ನು ರೂಪಿಸಬೇಕು ಅನ್ನೋ ಉದ್ದೇಶದಿಂದ ಗುರುಗಳ ಆಶೀರ್ವಾದ ಮತ್ತು ಭಗವಂತನ ಆಶೀರ್ವಾದವನ್ನು ಬೇಡ್ತಾ ಈ ಒಂದು ಕಾರ್ಯಕ್ರಮವನ್ನು ಯಾವ ರೀತಿ ಎಲ್ಲರೂ, ಯಾಕೆಂದರೆ ಎಲ್ಲರ ಸಹಕಾರ ಮತ್ತು ಸಮನ್ವಯತೆ, ಪರಸ್ಪರ ಅನ್ಯೋನ್ಯತೆಯಿಂದ ಈ ಒಂದು ಕಾರ್ಯಕ್ರಮವನ್ನು ರೂಪಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಭಗವಂತನಲ್ಲಿ ಒಂದು ಮನಸ್ಸಿಗೆ ಆಲೋಚನೆ ಬಂತು.
ಆಯ್ತು ಆಯ್ತು, ಹೋಗಿ ಬನ್ನಿ.
ಅದನ್ನು ಭಗವಂತನ ಹತ್ರ ಕೇಳಿಕೊಂಡು ಅದನ್ನು ಅವನ ಅಡಿಯಲ್ಲಿ, ಅವನ ಪಾದಾರವಿಂದದಲ್ಲಿ ಇಟ್ಟು ಈ ಥರ ಮಾಡಬೇಕು ಅನ್ನೋ ಉದ್ದೇಶದ ಆಶೀರ್ವಾದ ಬೇಡಿ ಎಲ್ಲರ ನಿಮ್ಮೆಲ್ಲ ಸಹಕಾರವನ್ನು ಕೋರ್ತಾ ಮುಂದೆ ಯಾವ ರೀತಿ ಇದನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲರೂ ಸಹಕಾರ ಬೇಕು. ಮತ್ತು ಏನು ಈ ಮಠದ ಭಕ್ತರಿದ್ದಾರೆ, ಆಸ್ತಿಕ ಬಂಧುಗಳಿದ್ದಾರೆ, ಮತ್ತು ಈ ಕ್ಷೇತ್ರದ ಸುತ್ತಮುತ್ತಲ ಗ್ರಾಮಸ್ಥರಿದ್ದಾರೆ, ಮತ್ತು ಈ ಪಂಚಭೂತೇಶ್ವರ ಸುತ್ತಮುತ್ತಲ ಗ್ರಾಮಗಳು, ಮತ್ತು ಸಂತೆಬಾಚಹಳ್ಳಿ ಹೋಬಳಿ, ಮತ್ತು KR ಪೇಟೆ, ಏನು ಮಂಡ್ಯ ಜಿಲ್ಲೆ ಎಲ್ಲರ ಸಹಕಾರ ಈ ಕ್ಷೇತ್ರಕ್ಕೆ ಬೇಕು ಅನ್ನೋ ಉದ್ದೇಶದಿಂದ ಒಂದು ಹೆಜ್ಜೆಯನ್ನು ವಿಸ್ತಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅನ್ನೋ ಒಂದು ಆಲೋಚನೆ ಮಾಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತು ಯಾವಾಗಲೂ ಇದನ್ನು ಪ್ರತಿನಿತ್ಯ ಜೊತೆಗೆ ನಿಂತು ಬಲವನ್ನು ಕೊಡಿ ಅಂತ ಕೇಳ್ತಾ ನನ್ನೆರಡು ಮಾತುಗಳನ್ನು ಮುಂದಿಡ್ತಾ ಇದ್ದೀನಿ. 10 ವರ್ಷದ ದಶಮಾನೋತ್ಸವ ಕಾರ್ಯಕ್ರಮವನ್ನು ಒಂದು ದಿನ ದೈವಿಕ ಅಂದರೆ ಪೂಜಾ ಕಾರ್ಯಕ್ರಮಗಳು, ಅವತ್ತು ಯಾಗ ಯಜ್ಞಗಳ ಮುಖಾಂತರ ಮತ್ತು ಪುಣ್ಯ ಆರಾಧನೆಯನ್ನು ಮಾಡಿ ಅವತ್ತು ಈ ಕ್ಷೇತ್ರವನ್ನು, ಈ ಸ್ಥಳವನ್ನು ದೇವತೆಗಳಿಂದ ಪೂಜಿಸಲ್ಪಟ್ಟು ಮತ್ತು ಅವತ್ತು ಒಂದು ಏನು ಭಗವಂತನ ಪಂಚಭೂತೇಶ್ವರ ಸ್ವಾಮಿಯ ಉತ್ಸವ ಮತ್ತು ನಾವು ಏನು ನಮ್ಮ ಉತ್ಸವ ಮೂರ್ತಿಗಳಿವೆ ಅದೆಲ್ಲವನ್ನ ಪ್ರಾಕಾರದಲ್ಲಿ ಉತ್ಸವ ಮಾಡಬೇಕು ಅನ್ನೋ ಉದ್ದೇಶದಿಂದ ಮತ್ತು ಎರಡನೇ ದಿನಕ್ಕೆ ಧಾರ್ಮಿಕ ಸಭೆ ಅಂದರೆ ಎಲ್ಲ ನಮ್ಮ ಸಂತರನ್ನು ಕರೆಸಿ ಶ್ರೀಗಳನ್ನು ಕರೆಸಿ ಈ ಒಂದು ಮಣ್ಣನ್ನು ಪಾವನ ಮಾಡಬೇಕು ಅನ್ನೋ ಉದ್ದೇಶದಿಂದ 2 ದಿನದ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಹಾಗೆ ನಮ್ಮ ಆದಿಚುಂಚನಗಿರಿ ಮಠದ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರನ್ನು ಈ ಪಾದಕ್ಕೆ ಈ ಮಣ್ಣಿಗೆ ನಿಮ್ಮ ಪಾದವನ್ನು ಬೆಳೆಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶ. ಮತ್ತು ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳನ್ನು ಮತ್ತು ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಶ್ರವಣ ಬೆಳಗೊಳ ಮಠದ ಶ್ರೀಗಳನ್ನು, ಹಾಗೆ
ಚಾರುಕೀರ್ತಿ ಭಟ್ಟಾರಕ, ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮಿಗಳು.
ಕಾಗಿನೆಲೆ ಮಠದ ಶ್ರೀಗಳನ್ನು, ನಮ್ಮ ಏನು ಮಂಡ್ಯ ಇದರಲ್ಲಿ ಇದೆ ಎಲ್ಲ ಸಂತರನ್ನು ಕರೆಸಿ ಅವತ್ತೊಂದು ಧಾರ್ಮಿಕ ಸಭೆಯನ್ನು ಮಾಡಿ ಪೂರ್ಣಾಹುತಿ ಕೊಡುವುದರ ಮೂಲಕ ಈ ಒಂದು ಕ್ಷೇತ್ರದ ಎಲ್ಲ ಆಸ್ತಿಕ ಬಂಧು, ಅಧಿಕಾರಿ ವರ್ಗ, ನಮ್ಮೆಲ್ಲ ಮಹನೀಯರನ್ನು ಒಗ್ಗೂಡಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಕೇಳ್ಕೋಬೇಕು, ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಆಲೋಚನೆ ಮಾಡಿದ್ವಿ.
ಮಧ್ಯದ.